ವಿಜಯಪುರ ಜಿಲ್ಲೆಯ ಬಬಲೇಶ್ವರ ಪಟ್ಟಣದ ತಾಲೂಕು ಆಡಳಿತ ಸೌಧದ ಆವರಣದಲ್ಲಿ ಸೆಪ್ಟೆಂಬರ್ 26ರ ಗುರುವಾರದಂದು ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಸಂಘ ಬಬಲೇಶ್ವರ ತಾಲೂಕು ಘಟಕದಿಂದ ಮುಷ್ಕರ ಕೈಗೊಳ್ಳಲಾಯಿತು. ಕಂದಾಯ ಇಲಾಖೆಯು ವಿವಿಧ ಮೊಬೈಲ್ ಆ್ಯಪ್ ಹಾಗೂ ತಂತ್ರಾಂಶ ಅಭಿವೃದ್ಧಿಪಡಿಸುವ ಮೂಲಕ ಗ್ರಾಮ ಆಡಳಿತಾಧಿಕಾರಿಗಳಿಗೆ ಕೆಲಸದ ಒತ್ತಡ ಹೇರಿಕೆ ಮಾಡಿದ್ದನ್ನು ವಿರೋಧಿಸಿ ಘೋಷಣೆ ಕೂಗಿ ಪ್ರತಿಭಟನಾ ನಿರತರು ಆಕ್ರೋಶ ವ್ಯಕ್ತಪಡಿಸಿದರು.
ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಕಂದಾಯ ನೌಕರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘಕ್ಕೆ ನಮ್ಮ ಬೇಡಿಕೆಗಳು, ನಮ್ಮ ಬೇಡಿಕೆಗಳು.
ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಸಂಘದ ವಿಜಯಪುರ ಜಿಲ್ಲಾ ಘಟಕದ ಅಧ್ಯಕ್ಷ ಜಿಎಸ್ ರಾಜಪುರ ಮಾತನಾಡಿ, ಸ್ವಂತ ಕಟ್ಟಡ, ಪೀಠೋಪಕರಣ ಸೇರಿದಂತೆ ವಿವಿಧ ಸೌಲಭ್ಯಗಳನ್ನು ಗ್ರಾಮ ಆಡಳಿತಾಧಿಕಾರಿಗಳಿಗೆ ಒದಗಿಸಿಕೊಡುವಂತೆ ಒತ್ತಾಯಿಸಿದರು.
ಆಡಳಿತಾಧಿಕಾರಿಗಳಿಗೆ ವಿವಿಧ ಕೆಲಸಗಳಲ್ಲಿ ಮೊಬೈಲ್ ಆ್ಯಪ್ಗಳ ಮುಖಾಂತರ ಕೆಲಸ ನಿರ್ವಹಿಸಲು ನಿರಂತರ ಒತ್ತಡ ಹೇರಲಾಗ್ತಾ ಇದೆ. ಆದರೆ ಗ್ರಾಮ ಲೆಕ್ಕಾಧಿಕಾರಿಗಳಿಗೆ ನೀಡಬೇಕಾದಂಥ ಮೂಲಭೂತ ಸೌಲಭ್ಯಗಳನ್ನು ಕಚೇರಿ ಆಗಿರ್ಬೋದು ಹಾಗೂ ಮೊಬೈಲ್ ಆಗಿರ್ಬೋದು, ಪ್ರಿಂಟರ್, ಲ್ಯಾಪ್ಟಾಪ್, ಇತರೆ ಯಾವುದೇ ಹುದ್ದೆ ಇದು ಸೌಲಭ್ಯಗಳನ್ನು ನೀಡದೆ ಕೇವಲ ಕೆಲಸ ಮಾಡಿ ಕೆಲಸ ಮಾಡಿ ಅಂಥೇಳಿ ನಿರಂತರ ಒತ್ತಡ ಹೇರ್ತಾ ಇದ್ದಾರೆ. ಇದರಿಂದ ಗ್ರಾಮ ಆಡಳಿತಾಧಿಕಾರಿಗಳು ಸಾಕಷ್ಟು ಮಾನಸಿಕ ಖಿನ್ನತೆಗೆ ಒಳಗಾಗಿದ್ದಾರೆ. ಇದರಿಂದ ರಾಜ್ಯ ಮಟ್ಟದಲ್ಲಿ ಕಳೆದ ಒಂದು ವರ್ಷದಲ್ಲಿ ಸುಮಾರು 50 ಗ್ರಾಮ ಲೆಕ್ಕಾಧಿಕಾರಿಗಳು ಮರಣ ಹೊಂದಿರುವುದು ವಿವಿಧ ಪತ್ರಿಕೆಗಳಲ್ಲಿ ಮತ್ತು ಮೊಬೈಲ್ಗಳಲ್ಲಿಯೂ ಸಹ ಬಂದಿರುವುದು ತಮ್ಮೆಲ್ಲರಿಗೂ ತಿಳಿದ ವಿಷಯ. ಹಾರ್ಟ್ ಅಟ್ಯಾಕ್ ಆಗಿರ್ಬೋದು, ಅಧಿಕ ರಕ್ತ ಒತ್ತಡದಿಂದ ಬಳಲ್ತಿರುವುದು, ಸಕ್ಕರೆ ಕಾಯಿಲೆ ಇರ್ಬೋದು, ಈ ರೀತಿಯಾಗಿ ಪ್ರತಿದಿನ ಒತ್ತಡದಲ್ಲಿ ಕೆಲಸ ನಿರ್ವಹಿಸ್ತಿರೋದರಿಂದ ಅವರು ಮಾನಸಿಕವಾಗಿ ಬಹಳ ಕುಗ್ಗಿದ್ದಾರೆ. ಇದರಿಂದ ಏನಾಗ್ತಾ ಇದೆ, ಸರ್ಕಾರದ ಯೋಜನೆಗಳನ್ನು ಸಾರ್ವಜನಿಕರಿಗೆ ಸಕಾಲದಲ್ಲಿ ಮುಟ್ಟಿಸುವುದು ಸಾಧ್ಯ ಆಗ್ತಾ ಇಲ್ಲ. ಯಾವಾಗ ಈಗ ಸರ್ಕಾರ ವಿವಿಧ ಗ್ಯಾರಂಟಿ ಯೋಜನೆಗಳನ್ನು ತರ್ತದೆ, ಅವೆಲ್ಲ ಯೋಜನೆಗಳು ಸಮರ್ಪಕವಾಗಿ ಜಾರಿ ಆಗ್ಬೇಕಂದ್ರೆ ಗ್ರಾಮ ಮಟ್ಟದಲ್ಲಿ ಅವುಗಳನ್ನು ಜಾರಿ ಮಾಡುವ ಕರ್ತವ್ಯ ಯಾರ ಮೇಲೆ ಇರ್ತದೆ?
ಬಬಲೇಶ್ವರ ತಾಲೂಕು ಗ್ರಾಮ ಆಡಳಿತಾಧಿಕಾರಿಗಳ ಸಂಘದ ತಾಲೂಕು ಅಧ್ಯಕ್ಷ ರಾಘವೇಂದ್ರ ಭಜಂತ್ರಿ ಮಾತನಾಡಿ, ಗ್ರಾಮ ಆಡಳಿತಾಧಿಕಾರಿಗಳು ಅನುಭವಿಸುತ್ತಿರುವ ಸಮಸ್ಯೆಗಳ ಕುರಿತು ವಿವರಿಸಿದರು.
ತಮಗೆಲ್ಲರಿಗೂ ಈಗಾಗಲೇ ಗೊತ್ತಿರೋ ಹಾಗೆ ನಾವು ನಿರಂತರವಾದ ಒಂದು ಸಮಸ್ಯೆಗಳನ್ನು ಎದುರಿಸ್ತಾ ಬರ್ತಾ ಇದ್ದೇವೆ. ಯಾಕಂದರೆ ನಾವು ಯಾವುದೇ ಒಂದು ಸೌಲಭ್ಯ ಇಲ್ಲ, ನಾವು ಸರ್ಕಾರಕ್ಕೆ ಅತ್ಯಂತ ಕೆಳಮಟ್ಟದ ಒಂದು ಸೇವೆಯನ್ನು ಒದಗಿಸುವಂಥ ಅಧಿಕಾರಿಗಳು. ಯಾಕಂದರೆ ಯಾವುದೇ ಒಂದು ಸೌಲಭ್ಯಗಳಿಲ್ಲ. ಸ್ವತಃ ನಮ್ಮ ಮೊಬೈಲ್ಗಳನ್ನು ಬಳಸ್ಕೊಂಡು ಅದಕ್ಕೆ ಸ್ವತಃ ನಮ್ಮ ಇಂಟರ್ನೆಟ್, ಅದಕ್ಕೆ ಯಾವುದೇ ಸೌಲಭ್ಯಗಳನ್ನು ಸ್ವತಃ ನಮ್ಮ ಅಮೌಂಟಿಂದ ಹಾಕಿ ಅದಕ್ಕೆ ಸೌಲಭ್ಯಗಳನ್ನು ಕಲ್ಪಿಸಿಕೊಂಡು ಸರ್ಕಾರದ ಸೇವೆಗಳನ್ನು ಒದಗಿಸ್ತಾ ಇದ್ದೇವೆ. ಅದಕ್ಕೆ ಸರ್ಕಾರಕ್ಕೆ ನಾವು ಎಷ್ಟೋ ನಿರಂತರವಾಗಿ ಮನವಿ ಕೊಟ್ಟರು ಕೂಡ ಯಾವುದೇ ಒಂದು ಸ್ಪಂದನೆ ಇನ್ನೂವರೆಗೂ ದೊರೆತಿಲ್ಲ. ನಾವು ಅದಕ್ಕಾಗಿ ನಾವು ಜಿಲ್ಲಾ ಮಟ್ಟ ಅದಕ್ಕಾಗಿ ರಾಜ್ಯಾಧ್ಯಕ್ಷರು ಕೂಡ ಈ ಒಂದು ಕರೆಯನ್ನು ಅನೇಕ ಬಾರಿ ಸರ್ಕಾರಕ್ಕೆ ಗಮನ ಕೂಡ ತಂದರೂ ಕೂಡ ನಮ್ಮ ಬೇಡಿಕೆಗಳು ಇಲ್ಲಿವರೆಗೂ ಈಡೇರಿಲ್ಲ.
ನಿರಂತರವಾಗಿ ನಾವು ದಿನ ಇಲ್ಲಿವರೆಗೂ ನಾವು 25 ಮೊಬೈಲ್ ಆ್ಯಪ್ಗಳನ್ನು ನಾವು ನಮ್ಮ ಸ್ವಂತ ಮೊಬೈಲ್ನಲ್ಲಿ ಸರ್ಕಾರದ ಸೇವೆಗಳನ್ನು ರೈತರಿಗೆ ಒದಗಿಸ್ಕೊಡ್ತಾ ಇದ್ದೇವೆ. ಆದರೆ ಅದಕ್ಕೆ ಯಾವುದೇ ಒಂದು ಇದು ಆಗಲಿ ಸೌಲಭ್ಯವಾಗಲಿ ನಮಗೆ ಕಲ್ಪಿಸಿಲ್ಲ. ಅದಕ್ಕಾಗಿ ನಾವು ರಜಾ ದಿನಗಳಲ್ಲಿ ಕೂಡ ನಮ್ಮ ಮನೆ, ನಮ್ಮ ಕೌಟುಂಬಿಕ ತೊಂದರೆಗಳಿದ್ರೂ ಕೂಡ ಯಾವುದೇ ಒಂದು ಇದು ಇಲ್ಲದೆ ಕೂಡ ನಾವು ಬಂದು ಕೆಲಸವನ್ನು ಮಾಡಿ ಸರ್ಕಾರದ ಸೇವೆಗಳನ್ನು ಒದಗಿಸ್ತಾ ಇದ್ದೇವೆ.
ಬಬಲೇಶ್ವರ ತಾಲೂಕಿನ ವಿವಿಧ ಗ್ರಾಮಗಳ ಆಡಳಿತಾಧಿಕಾರಿಗಳು ಕೈಗೆ ಕಪ್ಪು ಪಟ್ಟಿಯನ್ನು ಧರಿಸಿಕೊಂಡು ಕೆಲಸಕ್ಕೆ ಬಿಡುವು ನೀಡಿ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು. ಪ್ರತಿಭಟನಾ ಸ್ಥಳಕ್ಕೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ವಿಜಯಪುರ ಜಿಲ್ಲಾಧ್ಯಕ್ಷ ಸುರೇಶ ಶೆಡಶ್ಯಾಳ ಭೇಟಿ ನೀಡಿ ಬೆಂಬಲಿಸಿ ಮಾತನಾಡಿ, ತಮ್ಮೊಂದಿಗೆ ನೌಕರರ ಸಂಘ ಇದೆ, ತಮಗೆ ನ್ಯಾಯ ಸಿಗುವವರೆಗೂ ನಾವು ಹಿಂದೆ ಸರಿಯಲ್ಲ ಎಂದು ಹೇಳಿದರು.
ನೋಡಿದಾಗ ಇವತ್ತು ರಾಜ್ಯವ್ಯಾಪಿ ಈ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡದ್ದು ನನ್ನ ಗಮನಕ್ಕೆ ಬಂದಾಗ ನಾನು ಬಡಿಗೇರ ಸರಿ ಮಾತಾಡಿದೆ ಬೆಳಗ್ಗೆ. ಸರ್, ಇದು ಯಾವ ಉದ್ದೇಶವನ್ನು ಇಟ್ಟುಕೊಂಡು ಇವತ್ತು ಹೋರಾಟಕ್ಕೆ ಇಳಿದಿದ್ದೀರ ಅಂದಾಗ ನಮ್ಮ ಎಲ್ಲ ಆನ್ಲೈನ್ ಸೇವೆಗಳನ್ನ ಹಾಕಿದ್ದಾರೆ. ಇವತ್ತ ಇ ಆಫೀಸ್ ಇರ್ಬೋದು, ಆಧಾರ್ ಸೀಟ್ ಇರ್ಬೋದು, ಲ್ಯಾಂಡ್ ಬೀಚ್ ಇರ್ಬೋದು, ಒಟ್ಟಾರೆಯಾಗಿ ಇವತ್ತು ಏನೇ ಇವು ಗ್ರಾಮೀಣ ಮಟ್ಟದಲ್ಲಿ ನಡಿಬೇಕಾಗಿತ್ತಪ್ಪ ಅಂದ್ರ ಅಲ್ಲಿ ಕಂಪಲ್ಸರಿ ನೆಟ್ ಇರ್ಬೇಕಾಗ್ತೈತಿ ನಮಗ. ಇವತ್ತು ಅವತ್ತು ಹಿಂದಿನ ಇದ್ರಾಗ ನೀವೆಲ್ಲ ಆಫ್ಲೈನ್ದಾಗ ರಿಜಿಸ್ಟರ್ದಾಗ ಬರಿತಿದ್ರಿ, ಕೈಯಾಗ 4 ಜನ ನಿಮ್ಗೆ ಇರ್ತಿದ್ರು, ಅದನ್ನೆಲ್ಲ ಅದು ದಾಖಲೆಗಳನ್ನ ಇಡ್ತಿದ್ರಿ. ಆದ್ರೆ ಇವತ್ತು ಆನ್ಲೈನ್ ಬೆಂಗಳೂರಾಗಿನ ರೆಕಾರ್ಡ್ ಬಂದ ಇಲ್ಲಿ ಎಲ್ಲೋ ಒಂದು ಸಂಗಾಪುರದಂತ ಹಳ್ಳ್ಯಾಗ ಮಾಡಂದ್ರೆ ಅಲ್ಲಿ ಏನೂ ಆ ಡೋಣ್ಯಾಗ ಏನೂ ಬರುದಿಲ್ಲ, ಅಲ್ಲಿ ಫೋನು ಬರುದಿಲ್ಲ, ಇದನ್ನು ಬರುದಿಲ್ಲ. ಅಂತ ಒಂದು ಕ್ಲಿಷ್ಟಕರವಾದಂತ ಪರಿಸ್ಥಿತಿಯಲ್ಲಿ ನಮ್ಮ ತಲಾಟಿಗಳಂತ ಹೇಳಿ ಏನ್ ನಾವು ಕೆಲಸಗಳನ್ನ ಮಾಡ್ತಾ ಇದ್ದೀವಿ. ಆದ್ರೆ ಹೆಸರು ಕೊಟ್ಟಾರ ಚಲೋ, ಹೆಸರಿಗೆ ತಕ್ಕಂತ ಸೌಲಭ್ಯ ಕೊಟ್ಟಿಲ್ಲ ಅವ್ರು. ಅದಕ್ಕಾಗಿ ಇವತ್ತ ಇಡೀ ಭೂಮಿಯ ವ್ಯವಸ್ಥೆಯನ್ನ ನೋಡಿಕೊಂಡು ಹೋಗುವಂತ ಜವಾಬ್ದಾರಿ ಇದ್ದಂತ ಈ ಇಲಾಖೆಯಲ್ಲಿ ಬಹಳಷ್ಟು ನ್ಯೂನತೆಗಳಿದ್ದದ್ದು ರಾಜ್ಯ ಮಟ್ಟದಲ್ಲಿನೂ ಸಹಿತ ನಮ್ಮ ರಾಜ್ಯಾಧ್ಯಕ್ಷರು ನಮ್ಮ ಷಡಕ್ಷರಿ ಅವ್ರ ಕಡೆ ಬಂದಾಗ ಈ ಬಗ್ಗೆ ಚರ್ಚೆ ಆಗಿತ್ತು. ಆ ಎಲ್ಲ ಅಂಶಗಳನ್ನ ಗಮನದಲ್ಲಿಟ್ಟುಕೊಂಡು ಇವತ್ತೇನ ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ ಇವತ್ತೆಲ್ಲ ತಾಲೂಕಾ ಮಟ್ಟದಲ್ಲಿ ತಾವೊಂದು ಹೋರಾಟವನ್ನ ಸಾಂಕೇತಿಕವಾಗಿ ಇವತ್ತು ಮಾಡ್ತಾ ಇದ್ದೀರಿ. ನಾಳೆ ಜಿಲ್ಲಾ ಮಟ್ಟದಲ್ಲಿನೂ ಸಹಿತ ಒಂದು ಮುಷ್ಕರವನ್ನ ತಾವೆಲ್ಲ ಹಮ್ಮಿಕೊಂಡಿದ್ರು, ಅಲ್ಲಿನೂ ಸಹಿತ ನಾನು ಭಾಗವಹಿಸ್ತಾ ಇದ್ದೇನೆ.
ಪ್ರತಿಭಟನೆಯಲ್ಲಿ ಬಬಲೇಶ್ವರ ತಾಲೂಕು ಗ್ರಾಮ ಆಡಳಿತಾಧಿಕಾರಿಗಳ ಸಂಘದ ಗೌರವಾಧ್ಯಕ್ಷ ವಿಎಸ್ ಪುರಾಣಿಕ ಮಠ, ಜಿಲ್ಲಾ ಸಂಘದ ಉಪಾಧ್ಯಕ್ಷ ಎಚ್ಡಿ ಆಲಗೂರ, ಉಪಾಧ್ಯಕ್ಷ ರಾಮಕುಮಾರ ಅಂಬಿ, ಪ್ರಧಾನ ಕಾರ್ಯದರ್ಶಿ ವಿಬಿ ಅರಬಿ, ಜಂಟಿ ಕಾರ್ಯದರ್ಶಿ ಎಂಆರ್ ಬಂಡಿ, ಸಹ ಕಾರ್ಯದರ್ಶಿ AB Singe, SK Pujari, Shrimati KY Chambara, DB Gasti, SS Buranabura, SB Jali ಮುಂತಾದವರು ಭಾಗವಹಿಸಿದ್ದರು.